ಈಗ ರೊಟ್ಟಿ ಹೆಂಗೆ ಲಟ್ಸೋದಂತ ಹೇಳ್ತೀನಿ ನೋಡಿರಿ ಜಲ್ದಿ. ಈಗ ರೀ ಈ ರೊಟ್ಟಿ ಹಿಟ್ಟು ತೊಗೊಂಡು ನೋಡಿರಿ. ಇದನ್ನ ಸ್ವಲ್ಪ ಇದನ್ನ ನೀರು ಎದ್ ಒಂದು ಹನಿ ನೀರು ಎದ್ಕೋಬೇಕ್ರಿ ಹಿಂಗೆ. ಎದ್ಕೊಂಡು ಹಿಂಗೆ ಹಿಂಗೆ ಮಾಡ್ಬೇಕ್ರಿ ಹಿಂಗೆ. ಒಟ್ಟ ಬಡಿಯಂಗಿಲ್ಲ ನೋಡ್ರಿ ರೊಟ್ಟಿ ನಾವು. ಡೈರೆಕ್ಟ್ ಲಟ್ಟಿಸ್ಬಿಡ್ತೀವಿ ರೀ. ಈಗ ರೀ ಹಿಂಗೆ ಒತ್ಕೋಬೇಕ್ರಿ ಹಿಂಗೆ. ಒತ್ಕೊಂಡು ಹಿಂಗೆ ಒಣ ಹಿಟ್ನ್ಯಾಗ ಎದ್ಬೇಕ್ರಿ. ಎದ್ದು ಹಿಂಗೆ ಲಟ್ಟಿಸ್ಬಿಡು ನೋಡ್ರಿ ಬರಾಬರ್. ಈಗ ಒಟ್ಟ ಬಡಿಯಂಗಿಲ್ಲ ನೋಡ್ರಿ ಎಟ್ಟು ನಾನು. ಹಂಗೆ ಲಟ್ಟಿಸ್ತೀನಿ ರೀ ಬಡಿಲಾರ್ದ ಈಗ. ಆಮೇಲೆ ಇದಕ್ಕೆ ಬುಡಕ್ಕೆ ಒಣ ಹಿಟ್ಟು ಹಾಕಿದ್ರು ಒಂದಿಷ್ಟು ಹಾಕೈತಲ್ಲ ದಂಡಿ ಲಟ್ಟಿಸ್ಕೊಂತ ಹೋಗುದು ನೋಡ್ರಿ. ದಂಡಿ ಅಂದ್ರೆ ಐತಲ್ರಿ ತೆಳ್ಳಗೆ ಹಾಕೋರಿ ರೊಟ್ಟಿ. ಈಗ ದಂಡಿ ಲಟ್ಟಿಸ್ಬೇಕ್ರಿ ಅಂದ್ರೆ ನೀ ತೆಳ್ಳಗೆ ಮಸ್ತ್ ಹಾಕೋರಿ. ಈ ಹಿಟ್ಟು ಪೂರ್ತಿ ನಾವು ಮೊದ್ಲು ದಂಡಿನ ಲಟ್ಟಿಸ್ಕೋಬೇಕು ಇದಕ್ಕೆ. ಅಂದ್ರೆ ಜಲ್ದಿನೂ ಆಗುತ್ತೆ, ತೆಳ್ಳಗೂ ಆಗತ್ತೆ ರೀ, ಎರಡೂ ಆಗತ್ತೆ ರೀ. ನಾವು ಲಟ್ ರೊಟ್ಟಿ ಲಟ್ಟಿಸ್ಬೇಕಂದ್ರೆ ಮೊದ್ಲು ದಂಡಿನ ಲಸ್ ಲಟ್ಟಿಸ್ಬೇಕು ನೋಡ್ರಿ. ಈಗ ಎಟ್ಟು ಬಡ್ದೆ ಇಲ್ಲ ನೋಡ್ರಿ, ನಾನು ಹಂಗೆ ಲಟ್ಸಾಕುತ್ತೀನಿ ಇದನ್ನ. ಈಗ ಹಿಂಗೆ ಲಟ್ಟಿಸ್ಬಿಡೋದು ನೋಡ್ರಿ. ಈಗ ಒಟ್ಟು ಜೋಳದ ಹಿಟ್ಟಿನ್ಯಾಗ ನಾದೇನು ರೀ, ಒಟ್ಟು ಜೋಳದ ಹಿಟ್ಟಿನ್ಯಾಗ ನಾವು ಅಕ್ಕಿ ಹಾಕೇ ಇಲ್ರಿ, ಬರೀ ಜೋಳದ ಹಿಟ್ಟು ಒಂದ ಹಾಕ್ಸ್ಕೊಂಬಂದೀವಿ ನೋಡ್ರಿ. ಅಂದಾಗಿದು ನಾವು ಬಡಿಲಾರ್ದ ಲಟ್ಸಕ್ಕೆ ಬರ್ತ ನೋಡ್ರಿ. ಈಗ ಹೆಂಗೆ ಲಟ್ಸೋದಂತ ತಯಾರಾತ್ ನೋಡ್ರಿ. ಈಗ ಲಟ್ಸಿದ್ದು ಎಷ್ಟು ಈಸಿಯಾಗಿ ಲಟ್ಟಿಸ್ಬಿಟ್ಟು ನೋಡ್ರಿ. ಮೊದಲು ಬರೀ ದಂಡಿ ಲಟ್ಟಿಸ್ಕೋಬೇಕ್ರಿ ಎಲ್ಲ ಕಡೆ, ಆಮೇಲೆ ಒಳಗೆ ಲಟ್ಟಿಸ್ಬಿಡೋಕು ಜಲ್ದಿನೂ ಆಗತ್ತೆ ರೀ ಮತ್ತು ತೆಳಗೂ ಆಗತ್ತೆ ರೀ ಅದು ಪಟ ಪಟ. ಈಗ ಈಗ ಒಂದು ಮಾಡಿ ಲಟ್ಟಿಸಿಟ್ಟು ನೋಡ್ರಿ. ನೋಡ್ರಿ ಎಷ್ಟು ಮಸ್ತಾಗೈತೆ ನೋಡ್ರಿ. ಈಗ ದಂಡಿ ನೋಡ್ರಿ, ಎಲ್ಲಿ ಪಿಸ್ ಇದು ಆಗಿಲ್ಲ, ಬ್ರಿಕ್ ಬಿರುಕು ಬಿಟ್ಟಿಲ್ಲ ನೋಡ್ರಿ. ಮಸ್ತಾಗ ನೋಡ್ರಿ ರೊಟ್ಟಿ. ಬಡಿದು ಬೇಡ ಏನು ಬೇಡ, ಡೈರೆಕ್ಟ್ ಹೆಂಗೆ ಚಪಾತಿ ಲಟ್ಟಿಸ್ತೀರಿ ಹಂಗೆ ಲಟ್ಟಿಸ್ಬಿಡ್ಬೇಕು ನೋಡ್ರಿ.